ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಯಾವುದೇ ಕಾರಣಕ್ಕೂ ಸಾರ್ವಜನಿಕ ಶಾಂತಿ ನೆಮ್ಮದಿ ಭಂಗ ಆಗಬಾರ್ದು. ಸಾರ್ವಜನಿಕ ಸ್ಥಳಗಳಲ್ಲಿ ಹಿರಿಯ ನಾಗರಿಕರಿರ್ಬೋದು, ಹೆಣ್ಮಕ್ಳಿರ್ಬೋದು, ಕಾನೂನು ಪಾಲನೆ ಮಾಡುವಂಥ ಸಾರ್ವಜನಿಕರಿಗೆ ಯಾರಿಗೂ ಆತಂಕ ನಿರ್ಮಾಣ ಆಗಬಾರ್ದು ಮತ್ತು ಒಂದು ಸುರಕ್ಷಿತವಾದ ವಾತಾವರಣ ನಿರ್ಮಾಣ ಮಾಡಬೇಕು ಅಂತಂದು, ಅದಕ್ಕಿಂತ ಮುಖ್ಯವಾಗಿ ವೈಲೆಂಟ್ ಅಫೆನ್ಸಸ್ಸಲ್ಲಿ ಇನ್ವಾಲ್ವ್ ಆಗಿರುವಂಥ ಅಕ್ಯೂಸ್ಡ್ ಏನಿದ್ದಾರೆ, ಆರೋಪಿಗಳೇನಿದ್ದಾರೆ, ಅವ್ರ ಮೇಲೆ ಅಗತ್ಯ ಪ್ರಕರಣಗಳಲ್ಲಿ ರೌಡಿ ಶೀಟನ್ನು ಓಪನ್ ಮಾಡುವಂಥದ್ದು ಮತ್ತು ರೌಡಿ ಶೀಟನ್ನು ಮೇಂಟೈನ್ ಮಾಡುವಂಥದ್ದು, ಅವರ ಮೇಲೆ ಮುಂಜಾಗ್ರತಾ ಕ್ರಮವಾಗಿ ಪ್ರಕರಣಗಳನ್ನು ದಾಖಲು ಮಾಡ್ಕೊಳ್ಳುವಂಥದ್ದು, ಗಡೀಪಾರು ಮಾಡುವಂಥದ್ದು, ಗೂಂಡಾ ಆ್ಯಕ್ಟ್ ಮಾಡುವಂಥದ್ದು ಸೇರಿದಂತೆ ಇತರೆ ಪ್ರಕ್ರಿಯೆಗಳನ್ನು ನಾವು ನಿರಂತರವಾಗಿ ಮಾಡ್ತಾ ಬಂದಿದ್ದೇವೆ. ಈಗ ಇತ್ತೀಚಿನ ದಿನಗಳಲ್ಲಿ ಹುಬ್ಬಳ್ಳಿ ನಗರ ಸೇರಿದಂತೆ ಸಾಕಷ್ಟು ಕೆಲವು ನಗರಗಳಲ್ಲಿ ರೌಡಿ ಶೀಟರ್ಗಳು ಇನ್ವಾಲ್ವ್ ಆಗಿರುವಂಥ ಅಫೆನ್ಸಸ್ಸು, ಎಲ್ಲಿ ಐದರ್ ರೌಡಿ ಶೀಟರ್ಗಳ ಮೇಲೆ ಕೊಲೆ ಪ್ರಯತ್ನದ ಪ್ರಕರಣಗಳಾಗಿರುವಂಥದ್ದು ಮತ್ತು ಅದನ್ನು ಮಾಡಿರುವಂಥ ರೌಡಿ ಶೀಟರ್ಗಳು ಮತ್ತು ರೌಡಿ ಶೀಟರ್ಗಳು ಏನಿದ್ದಾರೆ ಅವ್ರುಗಳು ಬೇರೆ ಸಾರ್ವಜನಿಕರ ಮೇಲೆ ಕೆಲವು ಹಲ್ಲೆ ಮಾಡಿರುವಂಥದ್ದು, ಈ ಥರ ದೊಂಬಿ ಮಾಡಿರುವಂಥದ್ದು, ಗಲಾಟೆ ಮಾಡಿರುವಂಥದ್ದು, ಸ್ಟ್ಯಾಬಿಂಗ್ ಮಾಡಿರುವಂಥದ್ದು, ಈ ಥರದ್ದೆಲ್ಲ ನಡೆದಿರೋದ್ರ ಹಿನ್ನೆಲೆಯಲ್ಲಿ ನಮ್ಮ ಮೇಲಾಧಿಕಾರಿಗಳ ಸೂಚನೆ ಮೇರೆಗೆ ಮತ್ತು ನಾವು ಕೂಡ ಇದರ ಅಗತ್ಯತೆ ಇದೆ ಅಂತಂದು ತಿಳಿದು ಬಂದ ಹಿನ್ನೆಲೆಯಲ್ಲಿ ಇವತ್ತು ಒಂದು ರೌಡಿ ಶೀಟರ್ಸ್ ಪೆರೇಡನ್ನು ಮಾಡ್ತಾಯಿದ್ದೀವಿ. ನಮ್ಮ ಅವಳಿ ನಗರದಲ್ಲಿ ಸುಮಾರು 1700ರಷ್ಟು ರೌಡಿ ಶೀಟ್ಗಳನ್ನ ನಾವು ಮೇಂಟೈನ್ ಮಾಡಿದ್ವಿ ಠಾಣಾವಾರು. ಪ್ರತಿ ಠಾಣೆಯಲ್ಲಿ ಸುಮಾರು 60-70ರಿಂದ ಹಿಡಿದು 200 ರೌಡಿ ಶೀಟ್ವರೆಗೂ ಇರುವಂಥದ್ದು ನಾವು ಗಮನಿಸ್ಬೋದಾಗಿದೆ. ಅದರಲ್ಲಿ ಈ ವರ್ಷದ ಪ್ರಾರಂಭದಲ್ಲಿ ಸುಮಾರು 50 ಪ್ರಮುಖ ಆರೋಪಿಗಳ ಮೇಲೆ ನಾವು ಗಡಿಪಾರು ಆದೇಶವನ್ನು ಮಾಡಿದ್ವಿ. ಆ 50 ಗಡಿಪಾರು ಮಾಡಿದಂತಹ ಆರೋಪಿಗಳೇನಿದ್ರು ಅವರೆಲ್ಲರ ಮೇಲೆ ರೌಡಿ ಶೀಟ್ ಇತ್ತು ಅನ್ನುವಂಥದ್ದು ಒಂದು ವಿಶೇಷ. ಮತ್ತು ಮುಖ್ಯವಾಗಿ ಆ ರೀತಿ ಇದ್ದಂಥ ಆರೋಪಿಗಳನ್ನು ಒಂದು ನಿರ್ದಿಷ್ಟ ಪೊಲೀಸ್ ಠಾಣೆ, ಒಂದು ಜಿಲ್ಲೆಯ ಒಂದು ನಿರ್ದಿಷ್ಟ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಇರಬೇಕು ಅಂತಂದು ನಾವು ಆದೇಶ ಮಾಡಿರುವಂಥದ್ದು. ನಮ್ಮ ಆದೇಶದಲ್ಲಿ ಬೀದರ್, ಕಲಬುರಗಿ, ಯಾದಗಿರಿ, ಚಾಮರಾಜನಗರ, ದಕ್ಷಿಣ ಕನ್ನಡ ಸೇರಿದಂತೆ ಇನ್ನೂ ಒಂದೆರಡು ಜಿಲ್ಲೆಗಳಲ್ಲಿ ಅತ್ಯಂತ ದೂರದ ಪ್ರದೇಶದಲ್ಲಿ ಗಡಿಪಾರು ಮಾಡಿರುವಂಥದ್ದು ತಾವೆಲ್ಲ ಗಮನಿಸಿದ್ದೀರಿ. ಮತ್ತು ಗಡಿಪಾರು ಮಾಡಿದಂಥ ವ್ಯಕ್ತಿ ಅದೇ ಒಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇದಾನ ಅನ್ನುವಂಥದ್ದು ಕೂಡ ನಾವು ಖಾತ್ರಿ ಮಾಡಿಕೊಂಡಿದ್ದೇವೆ. ಇದಕ್ಕೆ ಮೀರಿ ಒಬ್ಬ ಆರೋಪಿ ಗಡಿಪಾರು ನಡೀತಿದ್ದಂಥ ಸಂದರ್ಭದಲ್ಲಿ ಯಾವುದೇ ಕೋರ್ಟ್ ಅಥವಾ ನ್ಯಾಯಾಲಯದ ಆದೇಶದ ಇಲ್ದಲೆ ಇಲ್ಲಿ ಬಂದು ಇಲ್ಲಿ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದು ಗಮನದಲ್ಲಿಟ್ಕೊಂಡು ಅವನ್ನ ಆ ಒಂದು ಕೃತ್ಯದಲ್ಲಿ ಅರೆಸ್ಟ್ ಮಾಡಿದ್ದೀವಿ. ಮತ್ತು ಅವನು ಬೇಲಾದ ತಕ್ಷಣ ಮತ್ತೆ ಅವನ ಮೇಲೆ ಗಡಿಪಾರು ವೈಲೇಷನ್ ಮಾಡಿರುವಂಥದ್ದಕ್ಕೆ ಏನು ಕ್ರಮ ತಗೋಬೇಕು ಅದನ್ನು ಕೂಡ ತಗೊಳ್ಳಲಾಗತ್ತೆ. ಇದರ ಜೊತೆಗೆ ಮುಖ್ಯವಾಗಿ ಯಾರು ಮಾರಕಾಸ್ತ್ರಗಳನ್ನು ಇಟ್ಕೊಳ್ಳುವಂಥದ್ದು, ಮಾರಕಾಸ್ತ್ರಗಳನ್ನು ಇಟ್ಕೊಂಡು ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂಥವ್ರು, ಮತ್ತು ಕಿಡ್ನ್ಯಾಪಿಂಗ್ ಸೇರಿದಂತೆ ಆರ್ಗನೈಸ್ಡ್ ಕ್ರೈಮ್ಸ್ ಮಾಡುವಂಥವ್ರು, ಅದಕ್ಕಿಂತ ಹೆಚ್ಚಾಗಿ ಮಹಿಳೆಯರು, ಮಕ್ಕಳು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಶಾಲಾ ಕಾಲೇಜುಗಳಿಂದ ವಾಪಸ್ ಆಗ್ತಿರುವಂಥವ್ರು ಅಥವಾ ಶಾಲಾ ಕಾಲೇಜುಗಳ ಸುತ್ತಮುತ್ತ ಈ ರೀತಿ ಕೃತ್ಯಗಳನ್ನು ಮಾಡಿರುವಂಥವ್ರ ಮೇಲೆ ವಿಶೇಷವಾಗಿ ನಾವು ಎಕ್ಸ್ಟರ್ನ್ಮೆಂಟ್ ಮಾಡುವಂಥದ್ದು ಕೂಡ ಮಾಡಿದ್ದೀವಿ. ಇದೆಲ್ಲದರ ಹಿನ್ನೆಲೆಯಲ್ಲಿ ಇವತ್ತು ಒಂದು ರೌಡಿ ಶೀಟ್ ಪೆರೇಡನ್ನು ಇಟ್ಕೊಂಡಿದ್ದೀವಿ. ಇದರಲ್ಲಿ ಸುಮಾರು 1700 ಪ್ಲಸ್ ಏನು ನಮ್ಮ ರೌಡಿ ಶೀಟರ್ಸ್ ಇದ್ದಾರೆ, ಅದರಲ್ಲಿ ಸುಮಾರು 980 ಜನ ಇವತ್ತು ರೌಡಿ ಶೀಟರ್ಸ್ ಪೆರೇಡ್ಗೆ ಹಾಜರಾಗಿದ್ದಾರೆ. ಇನ್ನು ಉಳಿದ 700 ಜನದಲ್ಲಿ ಸುಮಾರು 250 ಜನದಷ್ಟು ಅವರ ಬೇರೆ ಬೇರೆ ಕಾರಣಗಳಿಂದ ಅವರು ಇಲ್ಲಿ ಲಭ್ಯ ಇಲ್ಲ. ಯಾಕೆಂದರೆ ಒಂದು ಜುಡಿಷಿಯಲ್ ಕಸ್ಟಡಿಯಲ್ಲಿ ಸುಮಾರು 100 ಜನ ಇದ್ದಾರೆ. ಆಮೇಲೆ ಅನಾರೋಗ್ಯದ ಹಿನ್ನೆಲೆಯಲ್ಲಿ ಕೆಲವರು ಅಲ್ಲಿ ಹೋಗಿ ನೋಡಿದಂಥ ಸಂದರ್ಭದಲ್ಲಿ ಅವರು ಅವ್ರನ್ನ ಅನಾರೋಗ್ಯ ಮತ್ತು ಬೇರೆ ಬೇರೆ ಕಾರಣಗಳಿಂದ ಹಾಜರಾಗಿಲ್ಲ. ಮತ್ತು ಕೆಲವರು ಈ ಒಂದು ರೌಡಿ ಶೀಟರ್ಸ್ ಪೆರೇಡ್ ಮಾಡ್ತಾ ಇದ್ದಾರೆ ಅಂತ ತಿಳಿದು ಈ ಒಂದು ಪ್ರೋಸೆಸ್ ನಡೀತಾ ಇರುವಂಥದ್ದು ಆದಾಗ ನಾಪತ್ತೆ ಆಗಿರುವಂಥದ್ದು ಕಂಡು ಬಂದಿದೆ. ನಿನ್ನೆ ರಾತ್ರಿ ಸುಮಾರು 11-12 ಗಂಟೆಯಿಂದ ಪ್ರಾರಂಭ ಮಾಡಿ ಅವರಿರುವಂಥ ಮನೆಗಳಲ್ಲೇ ನಾವು ಅವ್ರನ್ನ ನೋಡಿ ಮನೆಗಳಲ್ಲಿದ್ದಾರಾ ಅಥವಾ ಅವ್ರು ಎಲ್ಲಿರ್ತಾರೆ ಅನ್ನುವಂಥದ್ದನ್ನೆಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಅಲ್ಲಿಂದನೇ ನೇರವಾಗಿ ಕರ್ಕೊಂಬರುವಂಥದ್ದು. ಮತ್ತು ಅಗತ್ಯ ಬಿದ್ದ ಸಂದರ್ಭದಲ್ಲಿ ಕೆಲವರು ರೌಡಿ ಶೀಟರ್ಸ್ ಮನೆಗಳನ್ನು ಕೂಡ ಸರ್ಚ್ ಮಾಡುವಂಥದ್ದು ಮಾಡಿದ್ದೀವಿ. ನಮಗೆ ಯಾವುದೇ ಒಂದು ಫೈರ್ ಆರ್ಮ್ಸ್ ಆಗಲಿ ಮಾರಕಾಸ್ತ್ರಗಳಲ್ಲಿ ಆ ಥರದ್ದು ಯಾವುದೂ ಸಿಕ್ಕಿಲ್ಲ. ಇನ್ನು ಮುಂದುವರೆದು ಅವರೆಲ್ಲರ ಒಂದು ಮೊಬೈಲನ್ನು ಸೀಸ್ ಮಾಡ್ಕೊಳ್ಳಲಾಗತ್ತೆ. ಆಮೇಲೆ ನಮ್ಮ ರೌಡಿ ಶೀಟ್ ಅಪ್ಡೇಟ್ ಮಾಡಲಿಕ್ಕೆ ಏನು ಅಗತ್ಯ ಮಾಹಿತಿ ಬೇಕೋ ಅದನ್ನೆಲ್ಲ ಅಪ್ಡೇಟ್ ಮಾಡಲಾಗತ್ತೆ. ಈಗಾಗಲೇ ನಮ್ಮ ವ್ಯಾಪ್ತಿಯಲ್ಲಿ 50ಕ್ಕೂ ಹೆಚ್ಚು ಜನ ರೌಡಿ ಶೀಟರ್ಸ್ನ ಎಕ್ಸ್ಟರ್ನ್ಮೆಂಟ್ ಮಾಡಿದ್ದೀವಿ. ಅದ್ರ ಜೊತೆಗೆ ಯಾರು ಮತ್ತೆ 2025ನೇ ಸಾಲಿನಲ್ಲಿ ಹೊಸದಾಗಿ ಅಪರಾಧ ಕೃತ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ ಮತ್ತು ಬೇರೆ ಬೇರೆ ಚಟುವಟಿಕೆಗಳು ಅವರ ಇಲ್ಲಿನ ಉಪಸ್ಥಿತಿ ಸಾರ್ವಜನಿಕ ಶಾಂತಿ ಮತ್ತು ನೆಮ್ಮದಿಗೆ ಭಂಗ ತರುತ್ತೆ ಅಂತ ಅನಿಸುತ್ತೆ, ಅಂಥವ್ರ ಮೇಲೆ ಕೂಡ ಗಡೀಪಾರು ಮಾಡುವಂಥದ್ದು ಮತ್ತು ಅಗತ್ಯ ಬಿದ್ದರೆ ಗೂಂಡಾ ಆ್ಯಕ್ಟ್ ಹಾಕುವಂಥದ್ದು ಎರಡೂ ಪ್ರಕ್ರಿಯೆಗಳನ್ನು ಮಾಡಲಾಗುತ್ತೆ. ಈ ಹಿಂದೆ ಮಾಡಿದಂಥ ಸಂದರ್ಭದಲ್ಲಿ ಇವನ್ NDPS ಪ್ರಕರಣದ ಆರೋಪಿಗಳು ಮತ್ತು ಹೆಣ್ಮಕ್ಳಿಗೆ ಚುಡಾಯಿಸಿದಂಥ ಕೆಲವು ಪ್ರಕರಣದ ಆರೋಪಿಗಳನ್ನು ಕೂಡ ಗಡೀಪಾರು ಮಾಡಲಾಗಿತ್ತು. ಈಗಾಗಲೇ ನನ್ನ ಲೆಕ್ಕದಲ್ಲಿ ಸುಮಾರು ಒಂದು 50ರಿಂದ 60 ಜನದ್ದು ಪಟ್ಟಿ ರೆಡಿ ಇದೆ. ಆದಷ್ಟು ಬೇಗ ಅವ್ರಗಳ ಮೇಲೆ ಗಡೀಪಾರು ಆದೇಶವನ್ನು ಕೂಡ ಮಾಡಲಾಗುತ್ತೆ. ಇದ್ದೀವಿ. ಯಾರು ಉತ್ತಮ ನಡವಳಿಕೆ ಮತ್ತು ಯಾವುದೇ ರೀತಿ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿಲ್ಲ ಅಥವಾ ಅತೀವ ಹೆಲ್ತ್ ಇಶ್ಯೂಸ್ ಇರೋವಂಥವ್ರು, ಕೆಲವರು ಸ್ಟ್ರೋಕ್ ಆಗಿದೆ. ಆಮೇಲೆ ಭಾಳಷ್ಟು ಪ್ರಕರಣಗಳಂದರೆ ಕೆಲವ್ರದ್ದು 2000ನೇ ಇಸ್ವಿಗಿಂತ ಮುಂಚೆ ಭಾಗಿಯಾಗಿದ್ದಂಥ ಪ್ರಕರಣಗಳಲ್ಲಿ ಕೆಲವರು ರೌಡಿ ಶೀಟ್ ಓಪನ್ ಆಗಿದ್ದು ಇನ್ನೂ ಕ್ಲೋಸ್ ಆಗಿಲ್ಲ. ಅದ್ರ ಜೊತೆಗೆ 65 ವರ್ಷ ಒಂದು ರಫ್ ನಂಬರ್ ಅಂತ ಇಟ್ಕೊಂಡಿದ್ದೀವಿ. 65 ವರ್ಷಕ್ಕಿಂತ ಮೇಲ್ಪಟ್ಟು ಅವ್ರ ವಯಸ್ಸಾಗಿದ್ದು ಅವ್ರದ್ದು ಯಾವುದೇ ಚಟುವಟಿಕೆ ಇಲ್ಲ ಅಂದರೆ ಅಂಥದ್ದನ್ನು ಕೂಡ ಕ್ಲೋಸ್ ಮಾಡೋದಕ್ಕೆ ನಾವು ಕ್ರಮ ತೊಗೊಂಡಿದ್ದೀವಿ. ಇಷ್ಟೇ ನಿರ್ದಿಷ್ಟ ನಂಬರ್ಸ್ ಅಂತ ನಾನೀಗ ಹೇಳ್ತಾ ಇಲ್ಲ. ಕಳೆದ ವರ್ಷ 2024ರಲ್ಲಿ ಕೆಲವು ರೌಡಿ ಶೀಟರ್ಸ್ನ ಕ್ಲೋಸ್ ಮಾಡಿದ್ವಿ. ಮತ್ತು ಈ ಸಲ ಇನ್ನೂ ಕ್ಲೋಸ್ ಮಾಡೋಂಥ ಪ್ರಕ್ರಿಯೆ ನಡೀತಾ ಇದೆ. ಆ್ಯಸ್ ಎ ಡ್ರೈವ್ ತೊಗೊಳ್ಲಿಕ್ಕೆ ನಮಗೆ ಸೂಚನೆ ಇದೆ ನಮ್ಮ ಹಿರಿಯ ಅಧಿಕಾರಿಗಳಿಂದ. ಯಾಕಂದರೆ 1700 is a very big number. ನಮ್ಮ ಪೊಲೀಸ್ ಸ್ಟ್ರೆಂತ್ಗಿಂತ ರೌಡಿ ಶೀಟರ್ಸ್ ನಂಬರೇ ಜಾಸ್ತಿ ಇದೆ. ಹಾಗಾಗಿ ಯಾರು ಅಷ್ಟೇನೂ ಸಮಾಜ ಘಾತುಕರಾಗಿಲ್ಲ ಅನ್ನುವಂಥದ್ದು, ಮತ್ತು ಸನ್ನಡತೆಯಿಂದ ಬದಲಾವಣೆ ಮಾಡಿಕೊಂಡು ಉತ್ತಮ ರೀತಿಯಲ್ಲಿ ಇರಲಿಕ್ಕೂ ಅವಕಾಶ ಅವ್ರಿಗೆ ಬೇಕಾಗುತ್ತೆ. ಮತ್ತು ಭಾಳಷ್ಟು ಜನ ರೌಡಿ ಶೀಟರ್ಸ್ ಇರೋದು ಅವ್ರಿಗೂ ಕೂಡ ಸಾಮಾಜಿಕವಾಗಿ ಭಾಳ ಒಂದು ಹಿನ್ನಡೆ ಆಗುತ್ತೆ ಅನ್ನುವಂಥದ್ದು ಅವರ ಕುಟುಂಬ ಸದಸ್ಯರ ಮುಖಾಂತರ ಬಂದು ಮನವಿಯನ್ನು ಕೂಡ ಮಾಡಿದ್ದಾರೆ. ಸೊ ಖಂಡಿತ ಆ ಒಂದು ಪ್ರೋಸೆಸ್ಸನ್ನು ಮಾಡಲಾಗುತ್ತೆ. ಇನ್ನು ಮುಂದಿನ ಒಂದೆರಡು ತಿಂಗಳುಗಳಲ್ಲಿ ಯಾರು ಉತ್ತಮ ನಡತೆಯನ್ನು ಹೊಂದಿದ್ದಾರೆ, ಯಾವುದೇ ಅಪರಾಧಗಳಲ್ಲಿ ಭಾಗಿಯಾಗಿಲ್ಲ ಮತ್ತು ಅವರಿಂದ ಯಾವುದೇ ಒಂದು ಸಮಾಜಕ್ಕೆ ತೊಂದರೆ ಇಲ್ಲ ಅನ್ನುವಂಥವ್ರು ಯಾರಿದ್ದಾರೆ ಅಂಥವ್ರನ್ನ ಕ್ಲೋಸ್ ಮಾಡೋಂಥ ಕೆಲಸ ಕೂಡ ಮಾಡಲಾಗುತ್ತೆ.
ಈ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಗಳಲ್ಲಿ ಹೆಚ್ಚು ವಿಡಿಯೋ ಅಪ್ಲೋಡ್ ಆಗುತ್ತೆ ಸರ್, ಎಸ್ಪೆಷಲಿ ಆಕ್ಟಿವ್ ಇರೋ ರೌಡಿಗಳಿಂದ. ಅದರಿಂದನೇ ಒಂದು ಭಯದ ವಾತಾವರಣ ಸೃಷ್ಟಿ ಆಗುತ್ತೆ. ಅದಕ್ಕೆ ಯಾವುದೇ ರೀತಿಯ ಕಡಿವಾಣ ಹಾಕ್ಬೋದಾ?
ಇದು ಭಾಳ ಸೂಕ್ತವಾದ ಪ್ರಶ್ನೆ. ಯಾಕೆಂದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಅಥವಾ ಅವೇರ್ನೆಸ್, ಜಾಗೃತಿ ವಿಡಿಯೋಗಳು ಮಾಡುವಂಥದ್ದು, ಎಂಟರ್ಟೈನ್ಮೆಂಟ್ ವಿಡಿಯೋ ಮಾಡುವಂಥದ್ದು, ಮಾಹಿತಿ ವಿಡಿಯೋ ಮಾಡುವಂಥದ್ದು, ಅದು ಸಾಧಾರಣವಾಗಿ ನಾವೆಲ್ಲ ಕಡೆ ನೋಡುವಂಥದ್ದು. ಈ ರೌಡಿ ಶೀಟರ್ಗಳೇನಿದ್ದಾರೆ, ಮುಖ್ಯವಾಗಿ ಕೆಲ ಯೂತ್ ಇರುವಂಥವ್ರು, ವಯಸ್ಸಿನಲ್ಲಿರುವಂಥ ರೌಡಿ ಶೀಟರ್ಗಳೇನಿದ್ದಾರೆ ಅಂಥವ್ರು ಸಾಮಾಜಿಕ ಜಾಲತಾಣಗಳಲ್ಲಿ ಅಕೌಂಟ್ಗಳನ್ನ ಓಪನ್ ಮಾಡಿಕೊಂಡು ಅಥವಾ ಅವರು ಫ್ಯಾನ್ ಪೇಜ್ ರೀತಿಯಲ್ಲಿ ಓಪನ್ ಮಾಡಿಕೊಂಡು ಅದರಲ್ಲಿ ಯಾವುದೋ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ ವೀಡಿಯೋಗಳು ಹಾಕ್ಕೊಳೋದು, ಅಥವಾ ಯಾವುದೋ ಒಂದು ಫಂಕ್ಷನಿಗೆ ಹೋಗಿದ್ದು ವೀಡಿಯೋ ಹಾಕ್ಕೊಳೋಂಥದ್ದು, ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ ವೀಡಿಯೋ ಹಾಕ್ಕೊಳೋದು, ಅದರಲ್ಲೇನೋ ಭಾಳ ದೊಡ್ಡ ಫಾಲೋಯಿಂಗ್ ಇದೆ ನನಗೆ, ನೂರಾರು ಜನ ಸಾವಿರಾರು ಜನ ನನ್ನ ಹಿಂದೆ ಇದ್ದಾರೆ ಅನ್ನೋ ರೀತಿ ಒಂದು ವಾತಾವರಣನ ನಿರ್ಮಾಣ ಮಾಡಿಕೊಂಡು ಅದನ್ನು ಬಂಡವಾಳವಾಗಿಟ್ಕೊಂಡು ಅವರ ಅಪರಾಧಿಕ ಕೃತ್ಯಗಳನ್ನು ನಡೆಸುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಇದು ಗಮನದಲ್ಲಿದೆ ಕೂಡ, ಇವಾಗ ಹೊಸದಾಗಿ ಬಂದಿರುವಂಥದ್ದಲ್ಲ. ಅಂತ ಸುಮಾರು 13 ಜನರನ್ನು ನಾವು ಈಗಾಗಲೇ ಐಡೆಂಟಿಫೈ ಮಾಡಿದ್ದೀವಿ. ಐಡೆಂಟಿಫೈ ಮಾಡಿ ಅವ್ರದ್ದು ಯಾರು ಯಾವ ರೀತಿ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬಹುದು ಅನ್ನುವಂಥದ್ದನ್ನು ಕೂಡ ನಾವು ವಿಚಾರ ಮಾಡ್ತಾಯಿದ್ದೀವಿ. ಅದನ್ನು ಹೊರತುಪಡಿಸಿ ಈ ಥರ ಯಾವುದೇ ಒಂದು ಮಾಹಿತಿ ಇದ್ದರೂ ಕೂಡ ಈ ಥರ ಸಾಮಾಜಿಕ ಜಾಲತಾಣಗಳಲ್ಲಿ ಡೈಲಾಗ್ ಹೊಡೆಯೋದು, ಆಮೇಲೆ ಈ ವೆಪನ್ಗಳನ್ನ ಇಟ್ಕೊಂಡು ಬಿಲ್ಡಪ್ ತೊಗೊಳೋವಂಥದ್ದು, ಈ ಥರದ್ದೇನೇ ಮಾಡಿದರೂ ಅಂಥವ್ರ ಮೇಲೆ ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತೆ.
ಸರ್, ಈಗ
ನಮ್ಮ ಮೇಲಧಿಕಾರಿಗಳಿಗೆ ನಮ್ಮ ಇಲಾಖೆ ಕೊಟ್ಟಿದ್ದೀವಿ. ಏನು ಸೂಚನೆ ಬರುತ್ತೆ ಆ ಸೂಚನೆ ಪ್ರಕಾರ ಮತ್ತೆ ಮುಂದುವರಿಯಲಾಗುತ್ತೆ.
ಸರಿ, ಕೋಕಾ ಆ್ಯಕ್ಟ್ ಏನೋ ಹಾಕೋದೇನಾದರೂ ನಡೆದಿದೆ? ಯಾಕಂದ್ರೆ ಗಂಭೀರ ಪ್ರಕರಣಗಳಲ್ಲಿ ಭಾಗಿಯಾದ ಮೇಲೆ ಕೆಲವೊಂದು ಕಡೆ ಕೋಕಾ ಆ್ಯಕ್ಟ್ ಹಾಕಿ ಅವ್ರ ಮೇಲೆ ಅವ್ರನ್ನ ಜೈಲಿಗೆ ಕಳಿಸುವಂತ ಆಗಿದೆ. ಇಲ್ಲಿ ಏನಾದರೂ ಆ ಥರದ ಏನಾದರೂ ಮಾಡ್ತಾ ಇದ್ದಾರೆ?
ಈಗ ಕೋಕಾ ಆ್ಯಕ್ಟ್ ಹಾಕುವಂಥದ್ದು ಏನಿದೆ, ಈ ಆರ್ಗನೈಸ್ಡ್ ಕ್ರೈಮ್ ಸಿಂಡಿಕೇಟ್ ಇದ್ದಂಥ ಸಂದರ್ಭದಲ್ಲಿ ಮತ್ತು ಅವ್ರ ಮೇಲೆ ರಿಪೀಟ್ ಅಫೆನ್ಸಸ್ ಇದ್ದಾಗ ಮತ್ತು ಅವರು ಮಾಡ್ತಿರೋಂಥ ಕೃತ್ಯಗಳು ಆರ್ಥಿಕ ಲಾಭಕ್ಕಾಗಿ ಇದ್ದಂಥ ಸಂದರ್ಭದಲ್ಲಿ ಕಕೋಕಾ ಏನು Karnataka Control of Organised Crimes Act ಇದೆ, ಅದನ್ನು ಹಾಕ್ಲಿಕ್ಕೆ ಪ್ರಾವಿಷನ್ ಇದೆ. ಸೊ ಅದಕ್ಕೆ ಹೆಚ್ಚುವರಿಯಾಗಿ ನಮಗೆ ಅದು ಒಂದು ಸಂಕೀರ್ಣ ಪ್ರಕ್ರಿಯೆ. ಅದರಲ್ಲಿ ಒಂದು ಇನ್ವೆಸ್ಟಿಗೇಷನ್ಗೆ ಇಂಥ ರ್ಯಾಂಕ್ ಆಫೀಸರ್ ಇರಬೇಕು ಅಂತ ಹೇಳ್ತಾರೆ. ಆಮೇಲೆ ಅದರಲ್ಲಿ ಸಾಕಷ್ಟು ಅಡ್ವಾಂಟೇಜಸ್ ಇದೆ, ವಿಟ್ನೆಸ್ ಪ್ರೊಟೆಕ್ಷನ್ಗಿದೆ, ಮತ್ತು ಕಾನ್ಫಿಡೆನ್ಷಿಯಾಲಿಟಿ ಇದೆ, ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಮಾಡಲಿಕ್ಕೆ ಅವಕಾಶ ಇದೆ. ಬಟ್ ಆ ಎಲ್ಲ ಅವಕಾಶಗಳೇನಿದೆ ಅಷ್ಟೆಲ್ಲ ಅವಕಾಶಗಳು ನಮ್ಮಲ್ಲಿ ಈಗ BNS ಏನು ಬಂದಿದೆ, ಆ BNSಲ್ಲಿ ಮೇಜರ್ ಆರ್ಗನೈಸ್ಡ್ ಕ್ರೈಮ್ ಅನ್ನುವಂಥ ಒಂದು ಹೆಡ್ಡಲ್ಲಿ ನಮಗೆ ಅವಕಾಶ ಇದೆ. ಹಂಗಾಗಿ ಯಾರು ಆ ರೀತಿ ಆರ್ಗನೈಸ್ಡ್ ಕ್ರೈಮ್ ಸಿಂಡಿಕೇಟ್ ರೀತಿ ಮಾಡ್ಕೊಂಡಿದ್ರು ಅವ್ರ ಮೇಲೆ ಈಗಾಗಲೇ ನಾವು ಮೇಜರ್ ಆರ್ಗನೈಸ್ಡ್ ಕ್ರೈಮ್ ಅನ್ನುವಂಥ ಒಂದು ಹೆಡ್ ಏನು BNSಲ್ಲಿ ಒಂದು ಸೆಕ್ಷನ್ ಇದೆ, ಅದರಡಿಯಲ್ಲಿ ಈಗಾಗಲೇ 2-3 ಪ್ರಕರಣ ನಾವು ದಾಖಲು ಮಾಡ್ಕೊಂಡಿದ್ದೇವೆ. ಮತ್ತು ಅಗತ್ಯ ಬಿದ್ದರೆ ಕೋಕಾ ಪ್ರಕರಣ ಕೂಡ ನಾವು ಹಾಕ್ಲಿಕ್ಕೇನು ಹಿಂಜರಿಯಲ್ಲ.
ನೀವು ನೋಡ್ತಿದ್ದೀರಾ ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.